ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತ ಹೇಳಿ. ಮಿಸ್ಟರ್ ಎಂಪಿ ನೀವಲ್ಲ, ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡ್ ಅಲ್ಲಿ ನಿನ್ನ ಒಳಗ್ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ.
ನಿಮ್ಮ
Thank you. ಒಬ್ಬ ಕೋವಿಡ್ ಕಳ್ಳ, ಆ ಕಳ್ಳನನ್ನ ಒಳಗ್ ಕಳಿಸ್ತಿರ್ತೀನಿ. ಅದ್ ಹೆಂಗ್ ಕಾಪಾಡ್ಕೊಂತನ ಕಾಪಾಡ್ಕೊಳಕ್ ಹೇಳಿ.
ಯಾವ ರೀತಿ ಆಮಿಷಗಳು ಒಳಗಾಗಿ ಸರ್ ಇವತ್ತು ಸದಸ್ಯರು?
ಏ ನೋಡ್ರಿ, 7-8 ಕೋಟಿ ಖರ್ಚು ಮಾಡಿದಾನ ಮನುಷ್ಯ, ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು 7-8 ಕೋಟಿ ಸಂಪಾದಿಸಿದಾರೆ. ರಾಜ್ಯ ದೇಶ ಅಲ್ಲ ಸುಧಾಕರ್, ನಿಮ್ಮಪ್ಪ ಕೈಯಲ್ಲಿ ಕೂಡ ನನ್ನೊಂದು ಕೂದಲು ಮುಟ್ಟಕ್ಕಾಗಲ್ಲ. ನಿನ್ನ ಅಖಾಡದಲ್ಲಿ ಬಂದೆ ನಿನ್ನ ನೋಡ್ದಿರೋದು ನಾನು. ಇವತ್ತು ನಂಬರ್ ಗೇಮ್ ನಮ್ಮ ಕಡೆ ಇರಲಿಲ್ಲ, ನಿಮಗೂ ಗೊತ್ತಿತ್ತು. 19 ಆ ಕಡೆ ಇತ್ತು, 16 ಈ ಕಡೆ ಇತ್ತು. ಸುಧಾಕರ್ ಇಂಥ ಚಾಲೆಂಜ್ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಅಖಾಡಕ್ಕೆ ಇಳಿಬೇಕಾಗತ್ತೆ.
MLCಗಳು ಕೆಲಸ ಬರ್ದಾರ ಮಾತು ಕೇಳ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದಾರೆ.
ಕಾಂಗ್ರೆಸ್ ಅವರು ಪ್ರಮುಖರೊಬ್ರು ಕ್ರಾಸ್ ಔಟ್ ಮಾಡಿದ್ದಾರೆ. ಪುರಸಭೆ ಆಸ್ತಿಗಳನ್ನ ಹಾಕೊಂಡು ಪುರಸಭೆ ಆಸ್ತಿನ ನುಂಗಿರೋ ಮಹಾನುಭಾವರು. ನಾಳೆಯಿಂದ ಗೇಮ್ ಸ್ಟಾರ್ಟ್ ಆಗುತ್ತೆ. ಕಾಂಗ್ರೆಸ್ ಕ್ಲೀನ್ ಮಾಡಿದೀವಿ Chikkballapur ದಲ್ಲಿ.
ಎತ್ತ ಮೊಬೈಲ್ ಮಗಲ್ ತೋರಿಸು.
ಭ್ರಷ್ಟರು ಏನಿದ್ರು 6 ಜನ ಕೌನ್ಸಿಲರ್ಸು ಅವ್ರನ್ನ ನಾಳೆನೆ ಡಿಸ್ಕ್ವಾಲಿಫೈಗೆ ರೆಫರ್ ಮಾಡ್ತೀವಿ. ಡಿಸ್ಕ್ವಾಲಿಫೈ ಆಗುತ್ತೆ. ಆ ಭ್ರಷ್ಟರು ಹೋಗಿದ್ದಾರೆ, ಪಾರ್ಟಿ ಕ್ಲೀನ್ ಆಗಿದೆ, ಮತ್ತೆ ಚುನಾವಣೆ ನಡೆಯುತ್ತೆ. ಇನ್ನು ಹೈಕೋರ್ಟ್ ಡಿಸಿಷನ್ ಬರಬೇಕು. ಅವ್ರ MLC ಓಟ್ನ ಕನ್ಸಿಡರ್ ಮಾಡಬೇಡಿ ಅಂತ ಕೋರ್ಟಿಂದ ಏನೋ ಆದೇಶ ತಂದಿದ್ರು. ನೋಡೋಣ ಅದು ಬಂದ ಮೇಲೆ ಏನಾಗುತ್ತೆ ಅಂತ. ಮತ್ತೆ ನಾವು ಫಿನಿಕ್ಸ್ ತರ ಎಮರ್ಜ್ ಆಗ್ತೀವಿ. ನೋಡಿ, ಈ ನಂಬರ್ ಗೇಮು ಅವ್ರು ಕಿಡ್ನಾಪ್ ಮಾಡಿದ್ರು ಅಲ್ವಾ? ಅವ್ರು ಯಾರೋ ಒಂದು ಮುಂದ್ಗಡೆ ನಿಂತ್ಕೊಂಡು ಬ್ರೋಕರ್ ಕೆಲಸ ಒಬ್ರು ಮಾಡ್ತಿದ್ರು, ಯಾರಿಲ್ಲಿ ಮುಂದೆ ನಿಂತ್ಕೊಂಡು ಒಬ್ರು ಗಲಾಟೆ ಮಾಡ್ತಿದ್ರು. ಮೋಸ್ಟ್ಲಿ ಅವ್ರು ಮಾಡ್ತಿದ್ದಿದ್ದು ಅದೇ ಕೆಲಸನ. ಅವ್ರು ಯಾರು ಅಂತ ಗೊತ್ತಿಲ್ಲ. ಮತ್ತೆ ಅವ್ರನ್ನೆಲ್ಲ ಒಬ್ರು ಬ್ರೋಕರ್ ಕರ್ಕೊಂಡ್ಬಂದ್ರು. ಅಂದ್ರೆ ಮತ್ತೆ ನೀವು ಅವರು ಇವ್ರು ಅನ್ಬೇಡಿ, ಬಟ್ ಆ ಬ್ರೋಕರ್ ಯಾರು ಅಂತ ನನಗೆ ಗೊತ್ತಿಲ್ಲ.